ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ, ಈ ಐದು ಅದರ ಅಂಗಗಳು. ಅಂಗಿ ಆ ಜ್ಯೋತಿರ್ವಿಜ್ಞಾನ, ಆ ಜ್ಯೋತಿರ್ವಿಜ್ಞಾನವೇ ಅಂಗಿ. ಆ ಜ್ಯೋತಿರ್ವಿಜ್ಞಾನ ಅಂದರೆ ಸಾಕ್ಷಾತ್ ಭಗವಂತ. ಆ ಭಗವಂತನ ಅನುಗ್ರಹದಿಂದ ಈ ಜ್ಯೋತಿಷ್ಯ ಬಂತು ಅಂತ ನಮಗೆ ನಮ್ಮ ಗುರುಗಳೆಲ್ಲ ಹೇಳ್ಕೊಟ್ಟಿದ್ದಾರೆ. ಇವ್ರಿಗೂ ಅದೆಲ್ಲ ಕರಗತವಾಗಿದೆ. ಸಂತೋಷ, ತುಂಬಾ ಸಂತೋಷನಪ್ಪ ನನಗೆ.
ಓಯ್ ಸರ್, ತಮ್ಮ ಕೃಪೆ ಆಶೀರ್ವಾದ ನಿರಂತರವಾಗಿ ನಮಗಿರಲಿ ಸರ್. ಹ್ಞೂ ಅವರ ಆಶೀರ್ವಾದ ಪ್ರತಿಯೊಬ್ಬರಿಗೆ ಬೇಕು.
ಅದೇ ಗುರುಗಳೇ.
ಯಾಕೆಂದ್ರೆ ಎಷ್ಟು ನಿಸ್ವಾರ್ಥವಾಗಿದ್ದಾರೆ ನೋಡಿ. ಹಾಂ ಅಲ್ಲ, ಒಂದು ಲ್ಯಾಂಗ್ವೇಜ್ ಅಲ್ಲ, ಒಂದು ಶಾಸ್ತ್ರ ಅಲ್ಲ, ವೇದಗಳನ್ನು ಓದಿಂದ ಇನ್ನೇನೈತೆ ಹೇಳಿ?
ಹೌದು
ಹಾಂ ವೇದ ವೇದಗಳನ್ನೇ ಅಷ್ಟು ಚೆನ್ನಾಗಿ
ಹೌದು
ಯಾರೇ ಬೇಕಾದರೂ ಬಂದು ವೇದ ಕ್ಲಾಸ್ ನಡೆಯುತ್ತೆ. ಸಾಯಂಕಾಲದ ಹೊತ್ತು ಆ ಏಳರಿಂದ ಎಂಟು ಗಂಟೆ ತನಕ ಇಲ್ಲಿ ವೇದ ಹೇಳ್ಕೊಡ್ತೀನಿ,
ಹೌದಾ ಗುರುಗಳೇ?
ಹೇಳ್ಕೊಡ್ತಾರೆ ವೇದ.
ಗೊತ್ತಾಯ್ತಾ?
ಆಯಿತು ಗುರು.
ಆಸಕ್ತಿ ಇರೋರು ಬಂದು ಕಲಿಬೋದು,
ಸರಿ ಗುರು.
ನಾವು
ಸರಿ ಗುರು.
ಗೊತ್ತಾಯ್ತಾ?
ಕಲಿಬೇಕು ವೇದ ಅವ್ರ ಹತ್ರ. ಹ್ಞೂ ಅಂಥ ಬುದ್ಧಿ.
ಅವರು ನಾನು ಯಾವುದೇ ರೀತಿಯಾದ ಅರ್ಥಾಪೇಕ್ಷೆಯನ್ನೇ ಆಗಲಿ ವಸ್ತು ಅಪೇಕ್ಷೆಯನ್ನಾಗಲಿ ಮಾಡೋವನಲ್ಲ.
ಹಾಂ ಇಟ್ಟು
ಭಗವಂತ ನಮಗೆ ಗುರುಕುಲಾಭ್ಯಾಸದಲ್ಲಿ ಮಾಡಿದವರು ನಾವು. ಸೊ ನಮ್ಮ ತಂದೆ ತಾಯಿಗಳೆಲ್ಲ ಸಾವಿರಾರು ಜನಕ್ಕನ್ನ ಹಾಕಿ ಬೆಳೆಸಿದವರು. ಅಂಥವ್ರ ಮನೆಯಲ್ಲಿ ನಾವು ಇನ್ನೇನು ಒಂದು ಹತ್ತು ಜನಕ್ಕೆ ನಾವು ಕಲ್ತಿರೋದನ್ನು ಹಂಚ್ಕೊಳ್ಳೋಣ ಅನ್ನೋ ದೃಷ್ಟಿಯಿಂದ ವೇದ ಮಾತ್ರ ಇಲ್ಲಿ ಹೇಳ್ತಾ ಇದ್ದೀನಿ.
ಸರಿ ಸರಿ
ಮೊದಲು ಸಂಗೀತ, ಸಾಹಿತ್ಯ, ಕಲೆ ಮೂರನ್ನೂ ಹೇಳ್ತಾ ಇದ್ದೆ ನಾನು ಫ್ರೀ, ನೂರಾರು ಜನಕ್ಕೆ ಫ್ರೀಯಾಗಿ ಹೇಳ್ಕೊಡ್ತಿದ್ದೆ.
ಸರಿ ಸರಿ ಗುರು.
ಇಲ್ಲಿ ಇವರು ಈಗ ಕ್ಲಾಸಸ್ ನಡೀತಾ ಇದ್ದೀರ ನೀವು?
ನಡೀತಾ ಇದೆ ಸರ್, ಕಂಟಿನ್ಯೂ ನಡೀತಾ ಇದೆ ಸರ್.
ನಡೀತಾ
ರೆಗ್ಯುಲರ್ ಸ್ಪೆಷಲ್ ಕ್ಲಾಸ್ಗಳು ಮಾಡ್ತಾ ಇದ್ದೀನಿ ಸರ್.
ಬ ಹೌದಾ?
ಹ್ಞೂ ಫಲಜ್ಯೋತಿಷ, ಪ್ರಿಡಿಕ್ಟಿವ್ ಅಸ್ಟ್ರಾಲಜಿ ಸರ್, ನಮ್ಮ ಷೋಡಶ ವರ್ಗಗಳದ್ದೆಲ್ಲ ಮಾಡ್ತಾ ಇದ್ದೀನಿ ಸರ್.
ಆಯ್ತು ಆಯ್ತು. ಹಾಂ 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 ಹಾಂ
ಹ್ಞೂ ಸಿಕ್ಸ್ಟೀನ್ ಡಿ ಇಂಡಿವಿಜುವಲ್ ಚಾರ್ಟ್ಸ್ ಇದ್ದಾವಲ್ಲ ಸರ್ ನಮಗೆಲ್ಲ.
ಸರಿ ಸರಿ.
ಕೆ ಪಿದೊಂದು ಮಾಡ್ಬೇಕಂತ ಮಾಡಿದ್ದೀನಿ ಸರ್, ಮಾ ಸ್ಟಾರ್ಟ್ ಮಾಡಿಲ್ಲ.
ಹಾಂ ಹಾಂ.
ಹ್ಞೂ
ಇನ್ನು ನನಗೆ ಒಂದು ನನಗೆ ಒಂದು ಮೇಜರ್ ಆಕ್ಸಿಡೆಂಟ್ ಆಯಿತು.
ಹೌದಾ ಗುರು?
ಆ ಆಕ್ಸಿಡೆಂಟಲ್ಲಿ ನನಗೆ ಕಿವಿಗಳಿಗೆ ಏಟು, ತುಂಬ ಏಟು ಬಿದ್ದುಬಿಡ್ತು. ಸೊ ಹೆಚ್ಚು ನಾನು ಕೇಳೋದು ಜೋರಾಗೇ ಹೇಳಬೇಕು, ಸಣ್ಣದಾಗಿ ಮಾತನಾಡಿ. ಈಗ ಸಣ್ಣದಾಗಿ ಮಾತನಾಡಿದ್ರೆಲ್ಲ ನನಗೇನು
ಕೇಳೋದಿಲ್ಲ, ಕೇಳೋದಿಲ್ಲ.
ಕೇಳಲ್ಲ.
ಅವ್ರಿಗೆ ಉತ್ತರ ಕೊಡೋಕ್ಕಾಗ್ತಾಯಿಲ್ಲ.
ಹೌದು,
ಕಾರಣ ಏನಂದರೆ ನನಗೆ ಜೋರಾಗಿ ಮಾತನಾಡಿದ್ರೆ ಮಾತ್ರ ಈ ಎಡದ ಕಿವಿ ಅಂತೂ ಕಂಪ್ಲೀಟ್ ಔಟು,
ಎಸ್.
ಸರಿ ಸರಿ.
ಬಲದ ಕಿವಿ ಮಾತ್ರ ನನ್ನ ಕೇಳುತ್ತೆ. ಈ ಕೇಳ ಇದು ಪರಿಸ್ಥಿತಿ ನಂದು. ಹೀಗಾಗಿ ನಾನು I A S, K A S, I P S ಎಲ್ಲರಿಗೂ ಪಾಠ ಹೇಳ್ತಾ ಇದ್ದೆ, ಗೊತ್ತಾಯ್ತಾ? ನಾನು ಈಗ ನನಗೆ ಈ ಶ್ರವಣ ದೌರ್ಭಾಗ್ಯ ಇರೋದ್ರಿಂದ ನಾನು ಈಗ ಯಾರಿಗೂ ಪಾಠ ಹೇಳ್ತಾರ, ಕೆಲವರು ವೇದಕ್ಕೆ ಬರ್ತಾರೆ, ವೇದಕ್ಕೆ ಮಾತ್ರ ಇಟ್ಕೊಂಡಿದ್ದೀನಿ ಅಷ್ಟೇ.
ಅದೇ ಅದೇ ಗುರು.
ನಾನು ಯಾರು ಬೇಕಾದ್ರೂ ಬನ್ನಿ, ನಿಮಗೆ
ಸರಿ ಗುರು.
ಸುಮ್ಮನೆ ತೋರಿಕೆಗೋಸ್ಕರ ಬರೋದು ಬೇಡ,
ಹೌದು, ಇಲ್ಲ ಗುರುಗಳೇ,
ಏ ಕಲಿಯಂಗಿದ್ರೆ ಬರ್ಬೇಕು,
ಶ್ರದ್ಧೆ ಇರಬೇಕು.
ಹೌದು ಗುರುಗಳೇ, ಕರೆಕ್ಟ್.
ಆಸಕ್ತಿ ಇರಬೇಕು.
ಶ್ರದ್ಧಾವಾನ್ ಲಭತೆ ವಿದ್ಯಾ.
ಕಲಿಬೇಕು.
ಶ್ರದ್ಧಾ ಬರುತ್ತೆ.
ಒಂದು ಮಂತ್ರ ಕಲಿ ಶ್ರದ್ಧೆಯಿಂದ ಕಲಿಬೇಕು ಅವ್ರ ಹತ್ರ. ಸುಮ್ಕೆ ಬೂಟಾಟಿಕೆಗೆ ಬೆಲೆ ಕೊಡಲ್ಲ ಅವರು.
ಅದು ಪ್ರಯೋಜನ.
ಘನಾಂತದವರೆಗೂ ನಾನು ಹೇಳ್ಕೊಡ್ತೀನಿ, ಗೊತ್ತಾಯ್ತಾ?
ಹ್ಞೂ
ಇವನು ನನ್ನ ಮೊಮ್ಮಗನಿಗೆ ನಾನು ಏನೂ ಹೇಳ್ಕೊಟ್ಟಿಲ್ಲ, ಅವರಿಗೆಲ್ಲ ಹೇಳ್ತಾ ಇರ್ತೀನಲ್ಲ, ಕಿವಿಲಿ ಕೇಳಿಸ್ಕೊಳ್ತಾನೆ.
ಹಾಂ
ಕೇಳಿಸ್ಕೊಂಡು ನೀವು ಯಾವ್ದು ಯಾವ ಸೂಕ್ತ ಕೇಳಿ ಮಾಡೋಕ್ಕಾಗಲ್ವ ನಿಮಗೆ ಅಂತ ನಮ್ಮ ಪ್ರೊಫೆಸರು.
ಹ್ಞೂ.
ಅದಕ್ಕೆ ನಾನಂದೆ, ಸರ್ ಎರಡು ತಿಂಗಳದ್ದು ಬರ್ಕೊಡ್ತೀನಿ, ಎರಡೇ ಎರಡು ತಿಂಗಳು. ಎರಡು ತಿಂಗಳಲ್ಲಿ origin and development of Telugu Kannada script ಅಂತ, ತೆಲುಗು ಮತ್ತು ಕನ್ನಡ ಈ ಎರಡು ಭಾಷೆಗಳ ಆರಿಜನ್ ಆ್ಯಂಡ್ ಡೆವಲಪ್ಮೆಂಟ್, ಅದರ ಉಗಮ, ಆಗಮ, ಸಂಗಮ, ಇವು ಎಲ್ಲಿ ಬರುತ್ತೆ, ಹೇಗೆ ಬರುತ್ತೆ, ಹೇಗೆ ಬೆಳೆದು ಬಂತು, ಈ ಭಾಷೆಗಳು ಹೇಗೆ ಒಂದಕ್ಕೊಂದಕ್ಕೆ ನಾವು ಎಲ್ಲ ಮಾತನಾಡ್ತೀವಿ, ಭಾಷೆ ಅಂದರೆ ಏನು ಅಂತ ಯಾರಿಗೂ ಈಗ ಹೇಳೋಕ್ಕಾಗಲ್ಲ ನೀವು.
ಹಾಂ, ಕನ್ನಡ ಇದಾಗುತ್ತೆ ಗೊತ್ತಿಲ್ಲ. ಹೌದು ಹೌದು.
ಅದಕ್ಕೆ ತನ್ನದೇ ಆದಂಥ ಭಾಷೆಗೆ ಇನ್ನು ಎಲ್ಲ ಎಲ್ಲರೂ ಭಾಷೆ ಮಾತನಾಡ್ತೀವಿ, ಆದರೆ ಭಾಷೆ ಏ ಏನಪ್ಪ ಅದಕ್ಕೆ ಸರಿಯಾದ ಮುಹೂರ್ತ ಕೂತ್ಕೊಳ್ಳಿ, ಸದ್ಯ ಸರಿಯಾದಂಥ ಒಂದು ಡೆಫಿನೇಷನ್ ಹೇಳಪ್ಪ ಅಂದರೆ ಯಾರು ಹೇಳ. ಭಾಷೆ ಒಂದು ವ್ಯವಸ್ಥೆ. ಅದು ಎಂಥ ವ್ಯವಸ್ಥೆ? ಅಕ್ಷರಗಳ ಜೋಡಣೆಯಿಂದ ಮಾಡತಕ್ಕಂಥ ಒಂದು ವ್ಯವಸ್ಥೆ. ಆ ಅಕ್ಷರ ಜೋಡಣೆ ಹೇಗಿರಬೇಕು? ಸಾರವತ್ತಾಗಿರಬೇಕು, ಅರ್ಥವತ್ತಾಗಿರಬೇಕು. ಅರ್ಥ ಇಲ್ಲದೆ ಇದ್ದರೆ ಸುಮ್ಮನೆ ಪುರುಷ ಆ ಇವು ಏ ಇವೆಲ್ಲ ಅಕ್ಷರ ಜೋಡಣೆನೇ, ಆದರೆ ಅದಕ್ಕೆ ಅರ್ಥ ಇರೋದಿಲ್ವಲ್ಲ.
ಏನಾಗುತ್ತೆ? ಹೌದು
ಆ ಅರ್ಥ ಎಂಥ ಅರ್ಥ ಆಗಬೇಕು? ಸಾರ್ಥಕವಾಗಬೇಕು. ಅಂದರೆ ನಾವು ಹೇಳಿದಂಥ ಮಾತು ಬೇರೆಯವರಿಗೆ ಸಂವಹನವಾಗಬೇಕು.
ಹೌದು,
ಆ ಸಂವಹನವಾಗಿ ಅವರಿಗೆ ಅವರ ಭಾವನೆಯನ್ನು ವ್ಯಕ್ತ ಮಾಡೋದಕ್ಕೆ ಒಂದು ಮಾಧ್ಯಮವಾಗಬೇಕು, ಅದು ಭಾಷೆ.
ಅವಕಾಶ.
ಆ ಭಾಷೆಯನ್ನು ಇವರು ಬೆಳೆಸ್ಕೊಂಬಂದಿದ್ದಾರೆ. ಬರೀ ಪಂಚಾಂಗ ಒಂದೇ ಅಲ್ಲ, ವೈದ್ಯ ವೃತ್ತಿಯಲ್ಲೂ ಇವರು ನಿಷ್ಣಾತರಾಗಿದ್ದಾರೆ.
ಹೌದು, ಇವರು ಬಂದಿತ್ತು.
ತನ್ನ ನನಗೆ ತುಂಬಾ ಸಂತೋಷ. ನಮ್ಮ ಮನೆತನದಲ್ಲಿ ನಮ್ಮ ತಂದೆ ತಾತ ಎಲ್ಲ ಮಹಾರಾಜರ ಗುರುಗಳಾಗಿದ್ದವರು, ರಾಜಗುರುಗಳು.
ಹೌದು,
ಸೊ ಏನೋ ಆ ಪರಂಪರೆಯಲ್ಲಿ ನಾವು ಬಂದು ಈ ಪುಣ್ಯಾತ್ಮ ನಮ್ಮ ಶಿಷ್ಯ ಒಬ್ಬ ಸುಜ್ಞಾನಮೂರ್ತಿ ಅಂತ ಇದ್ದಾರೆ, ಅವರು ಇಂದ ಇವರು ಪರಿಚಯ ಆಯಿತು ನನಗೆ.
ಅದೇ ನಂಜನಗೂಡಲ್ಲಿ ವಿಲೇಜ್ ಅಕೌಂಟ್ ಎಲ್ಲ ಆರ್ I ಆಗಿದ್ರಲ್ಲ ಅವರೆಲ್ಲ ಗುರುಗಳೇ.
ಹಾಂ ಅವ್ರಿಗೂ ಫ್ರೆಂಡ್.
ಹಾಂ ಹಾಂ,
ಅವ್ರು ಅವರು ನಮಗೆಲ್ಲ
ಹ್ಞೂ ಸರ್,
ಹೌದಾ?
ಪರಿಚಯ ಗುರುಗಳೇ ನಮ್ಗೆ ಅವರು.
ಅವರು ನಮಗೆ ಶಿಷ್ಯರೇ ಆಗಬೇಕು.
ಅದೇ ಹೇಳ್ತಾರೆ ಗುರುತು ಗುರುಗಳು ಅಂತ ಹೇಳ್ತಾ ಇದ್ರು ಗುರುಗಳು ಮೊದಲು. ನಾವು ಇವರೆಲ್ಲ ಒಟ್ಟಿಗೆ ಗುಡ್ದಾಗ ಅವ್ರು ಸಿಗ್ತಿರೋ ನಮಗೆ ಗುರುಗಳು.
ಹೌದಾ?
ಹಾಂ, ಈಗಲೂ ಅವ್ರು ಮಾತಾಡ್ಸ್ತೀನಿ ಒಂದು ವಾರಕ್ಕೆ, ಅದು ಒಂದು ತಿಂಗ್ಳಿಗೆ ಒಂದು ಸತಿ ಫೋನಲ್ಲಿ ಮಾತಾಡ್ತಿರ್ತೀವಿ ಗುರುಗಳು.
ಹಾಂ, ಹೌದಾ?
ಹ್ಞೂ, ಅಲ್ಲಿ ರಾಜ್ಕುಮಾರ್ ರೋಡಲ್ಲಿ ಇದ್ದಾರೆ ಅವ್ರ ಮನೆ.
ಹಾಂ ಹಾಂ, ಸರಿ, ಸಂತೋಷ, ತುಂಬಾ ಸಂತೋಷ. ಕೂತ್ಕೊಳ್ಳಿ. ಏನು ತಗೊಳ್ತೀರಿ? ಹಾಲು ತಗೊಳ್ತೀರಾ, ಕಾಫಿ ತಗೊಳ್ತೀರಾ?
ಯಾವ್ದು ಯಾವ್ದು?